So much ಮೀಡಿಯಾದವ್ರಿಗೆಲ್ಲ ಬಂದಿರೋದಕ್ಕೆ. ಆ್ಯಂಡ್ ಕೆ ಆರ್ ಎಸ್ ಪ್ರೊಡಕ್ಷನ್ಗೆ ನಾನು ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ director sir and Tabla Nani sir ನನ್ನ ಕಾಸ್ಟ್ ಮಾಡಿರೋದಕ್ಕೆ ನನಗೆ ತುಂಬ ಖುಷಿ ಇದೆ. Because ಅಷ್ಟು ಈಸಿ ಇಲ್ಲ ಈ ಪಾತ್ರ I think play ಮಾಡೋಕ್ಕೆ. ನನ್ನ ಮೇಲೆ ಭರವಸೆ ಇಟ್ಟು ನನಗಿಂಥ ಒಂದು ದೊಡ್ಡ ಪಾತ್ರ ಕೊಟ್ಟಿರೋದಕ್ಕೆ thank you so much. And day ಒನ್ನಿಂದ ನಮ್ಮ ಟೀಮ್ಗೆ, ಇಡೀ ತಂಡಕ್ಕೆ ಸಪೋರ್ಟಾಗಿ ನನ್ ನಿಂತಿರೋದು prem ಸರ್ ಮತ್ತು ಜ್ಯೋತಿ ಮ್ಯಾಮ್. ಜ್ಯೋತಿ ಮ್ಯಾಮ್ ಬಗ್ಗೆ ಪ್ರತಿ ಸಲಿನೂ ಹೇಳ್ತಾನೆ ಇರ್ತೀನಿ, because ಪ್ರತಿ ಸಲಿನೂ ಅವ್ರು ಅಷ್ಟೇ ಸಪೋರ್ಟ್ ಮಾಡ್ತಾಯಿದ್ದಾರೆ. So thank you so much ma'am, thank you so much sir. And Manvita ma'am ಕೂಡ ಅಷ್ಟೇ ಕೇರಿಂಗ್. ಸೆಟ್ಟಲ್ಲಿ ನಾನು ನಮ್ಮಮ್ಮನ ಜೊತೆ ಇರುವಾಗಲೂ ಅಷ್ಟೇ ಬಂದು ಬಂದು ಹೇಳ್ತಿದ್ರು, ತಾಯಿನ ಚೆನ್ನಾಗಿ ನೋಡ್ಕೋ, ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ. So she is very caring, thank you so much for that. And ನಮ್ಮ ಕೋ ಸ್ಟಾರ್ ಸಂಜಯ್ ಬಗ್ಗೆ ಹೇಳಬೇಕಂದ್ರೆ is very comfortable to work, ತುಂಬ ಒಳ್ಳೆ ಕೋ ಸ್ಟಾರ್. ಸೊ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂತ ಅಂದರೆ ತುಂಬ ಶೇಡ್ಸಲ್ಲಿ ಹೋಗುತ್ತೆ ನನ್ನ ಪಾತ್ರ. ನೀವೇ ಟ್ರೇಲರ್ ಟ್ರೇಲರಲ್ಲಿ ನೋಡ್ದಂಗೆ ಸ್ವಲ್ಪ ಡಬಲ್ ಶೇಡಲ್ಲೇ ಬರುತ್ತೆ. ಸೊ I think ಈ ಪಾತ್ರ ಕೊಟ್ಟಿರೋದಕ್ಕೆ thank you so much. ನನ್ನ ಮೇಲೆ ಭರವಸೆ ಇಟ್ಟು ನಾನು ಮಾಡಬಲ್ಲೆ ಈ ಪಾತ್ರ ಅಂತ ನನಗೆ ಪ್ರೋತ್ಸಾಹಿಸೋದಕ್ಕೆ thank you so much sir, thank you. ಇಡೀ ತಂಡಕ್ಕೆ thank you so much.
ಸ್ಕೂಲಲ್ಲಿ ಕಾಲೇಜಲ್ಲಂತೂ ಆ ರೇಂಜಿಗೆ ಭಯ ಬಂದಿದ್ದಿಲ್ಲ. ಬಟ್ ಸಿನಿಮಾ ಶೂಟಿಂಗ್ ಮುಗಿದು ಇನ್ನೇನು ರಿಲೀಸ್ ಹತ್ರ ಬರ್ತಿದೆ ಅಂದರೆ ಒಂಥರ ಟೆನ್ಷನ್ನು ಭಯ ಬಂದಿದೆ. ಆ, appa I love you ಇದು ನನ್ನ ಮೊದಲನೇ ಸಿನಿಮಾ. ಭಾಳ ವರ್ಷಗಳ ತಪಸ್ಸಿನ ಫಲನೇ ಅಪ್ಪ I love you. ಅದಕ್ಕೆ ಕಾರಣ ಆಗಿರೋದು Prem sir, I would like to thanks. ಅದು ಬಿಟ್ಟರೆ ತಬ್ಲಾ ನಾನಿ ಸರ್ಗೆ, ನಮ್ಮ ಡೈರೆಕ್ಟರ್ ಅಥರ್ವ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಇದೇ ಏಪ್ರಿಲ್ ಹನ್ನೆರಡು ಸಿನಿಮಾ ರಿಲೀಸ್ ಆಗ್ತಿದೆ. ಮೀಡಿಯಾ ಮೂಲಕ ನಾನು ಜನಗಳಿಗೆ ಕೇಳೋದೊಂದೇ, ಎಲ್ಲರೂ ಬಂದು ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಬೇರೆ ಸಿನಿಮಾನ ಎಷ್ಟು ಪ್ರೀತಿಸ್ತೀರೋ ಅಷ್ಟೇ ನಮ್ಮ ಕನ್ನಡ ಸಿನಿಮಾನ ಪ್ರೀತಿಸಿ ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಆ, ಮಾನ್ವಿತ್ ಅವ್ರು ಹೇಳಿದಾಗೆ ಜೂನಿಯರ್ prem ಥರ ಕಾಣಿಸ್ತೀನಿ ಅಂತ ಹೇಳಿದ್ರು. ಹೌದು, ಸುಮಾರು ಜನ ಕೇಳಿದ್ದಾರೆ prem ಅವ್ರ ತಮ್ಮನ, prem ಅವ್ರ ಕಸಿನ ಅಂತ. ಬೈ ಬ್ಲಡ್ ಅಂತೂ ಇಲ್ಲ, ಬೈ ಹಾರ್ಟ್ ಅಂತ ಹೇಳಿದ್ದೀನಿ ಸುಮಾರು ಕಡೆ. Thank you ಎಲ್ಲರೂ ಇಲ್ಲಿ ಬಂದು ಸಪೋರ್ಟ್ ಮಾಡ್ತಾ ಮಾಡಿದ್ದಕ್ಕೆ thank you, thank you so much sir. ಇದು ನನ್ನ ಮೊದಲನೇ ಸಿನಿಮಾ. ಸೊ ನನ್ನ ಫ್ರೆಂಡ್ ಕಡೆಯಿಂದ prem ಸರ್ ನನಗೆ ಪರಿಚಯ. ಎ ಪಿ ಅರ್ಜುನ್ ಅವ್ರ ವೈಫ್ ಅನು ಅಂತ ಅವ್ರ ಕಡೆಯಿಂದ prem ಸರ್ ಪರಿಚಯ ನನಗೆ. ಚಿಕ್ಕ ವಯಸ್ಸಲ್ಲಿ ಉಪ್ಪಿ ಸರ್ ಜೊತೆ ಒಂದು ಸಿನಿಮಾ ಮಾಡಿದ್ದೆ, ಏಳನೇ ಕ್ಲಾಸಲ್ಲಿ ಜೂನಿಯರ್ ಉಪೇಂದ್ರ ಆಗಿ ಸಿನಿಮಾ ಮಾಡಿದ್ದೆ. ಸೊ ಅದು ಬಿಟ್ಟರೆ ಸಿನಿಮಾ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ತೋರಿಸಿಲ್ಲ, ಬಿಟ್ಬಿಟ್ಟಿದ್ದೆ. ಹೀಗೆ ಅವ್ರ ಪರಿಚಯ ಆದಮೇಲೆ ಸಿನಿಮಾ ಬಗ್ಗೆ ನನ್ನ ಇಂಟ್ರೆಸ್ಟ್ ನೋಡಿ ಅವರೇ ಸುಮಾರು ಕಡೆ ರೆಫರ್ ಮಾಡಿದರು. ಯಾವುದೂ ಎಲ್ಲೂ ಓಕೆ ಆಗಿದ್ದಿಲ್ಲ. ಕೊನೆಗೆ ಇದೊಂದು ಅವಕಾಶ ಬಂದಾಗ ಈ ಥರ ಇದೆ ಸಿನಿಮಾ ನೋಡು ಮಾಡು ಅಂತ ಹೇಳಿದ್ರು. ಸೊ ಹೋಗಿ ಕೇಳಿದಾಗ ಕತೆ ತುಂಬ ಇಷ್ಟ ಆಯಿತು. ಈಗ ಯಾಕಂದರೆ ಇದು ಈ ಸಿನಿಮಾಲಿ ಕತೆನೇ ಹೀರೋ. ಸೊ ಅದಾದಮೇಲೆ ನಾನಿ ಸರು, ಡೈರೆಕ್ಟರ್ ಸರು ಟೈಮ್ ತೊಗೊಂಡು ಆಮೇಲೆ ನನ್ನ ಮೆಂಡ್ ಮಾಡಿ ತಯಾರು ಮಾಡಿ ಈ ಸಿನಿಮಾಲಿ ಆ್ಯಕ್ಟ್ ಮಾಡೋ ಹಾಗೆ ಮಾಡಿದ್ರು.
ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಮ್ಮ ಮೀಡಿಯಾ ಮಿತ್ರರಿಗೆಲ್ರಿಗೂ, ಪ್ರಿಂಟ್ ಮೀಡಿಯಾ ಆಗಲಿ, ಸೋಷಿಯಲ್ ಮೀಡಿಯಾ ಮತ್ತು ಡಿಜಿಟಲ್ ಮೀಡಿಯಾ ಎಲ್ರಿಗೂ ಕೂಡ ನಾನು thanks ಹೇಳ್ತೀನಿ. ಮೊದಲನೇದಾಗಿ ಏನಂದರೆ, ಇದು ಆ, ಒಂದು ಅಪ್ಪ I love you. ಎಲ್ರಿಗೂ ಗೊತ್ತಿರೋ ಹಾಗೆ ಅಪ್ಪ ಅನ್ನೋದು ಎಷ್ಟು ಮಹತ್ವ ಇದೆ, ಅಪ್ಪನ ಒಂದು ಕ್ಯಾರೆಕ್ಟರ್ಗೆ ಎಷ್ಟು ಮಹತ್ವ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ನಾವು ಅಲ್ಲೇ ಮೇಲ್ಗಡೆ ಒಂದು ಹೆಡ್ಲೈನ್ ಹಾಕಿರೋ ಹಾಗೆ ಇದು ಕಾಲ್ಪನಿಕ ಕಥೆ ಅಲ್ಲ, ಅಪ್ಪ ಅನ್ನೋ ದೇವರ ಸತ್ಯ ಕಥೆ. ಕಾಲ್ಪನಿಕ ಕಥೆಗಳನ್ನ ಮಾಡೋದು ತುಂಬ ಈಸಿ. ಏನೋ ಒಂದು ಕಲ್ಪನೆ ಮಾಡ್ಕೋತೀವಿ ಅಥವಾ ಏನೋ ಒಂದು ಊಹಿಸ್ಕೊಂಡು ಅದು ಹಿಂಗಿದ್ರೆ ಚೆನ್ನಾಗಿರುತ್ತೆ, ಹಾಗಿದ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾವು ಕತೆ ಮಾಡ್ತೀವಿ. ಅದು ನಮ್ಮ ಇಮ್ಯಾಜಿನೇಷನ್ನ ಅದು ಒಂದು ಅದು ಬೇರೆ ಥರದ ಕತೆಗಳಾಗುತ್ತೆ. ಆದರೆ ನಮ್ಮ ನಿಮ್ಮ ನಡುವೆ ನಡೆಯುವಂಥ ಕಥೆಗಳು, ಸಮಾಜದಲ್ಲಿ ವಾಸ್ತವವಾಗಿ ನಡೆಯುವಂಥ ಕಥೆಗಳನ್ನ ನಾವು ಎಷ್ಟೋ ಸಲ ಮರ್ತಿರ್ತೀವಿ. ನಮ್ಮ ನಮ್ಮ ನಡುವೆನೇ ನಡೀತಾ ಇರುತ್ತೆ, ನಮ್ಮ ಅಕ್ಕಪಕ್ಕದಲ್ಲೇ ನಡೀತಾ ಇರುತ್ತೆ, ನಮ್ಮ ಮನೆಗಳಲ್ಲೇ ನಡೀತಾ ಇರುತ್ತೆ. ಬಟ್ ಅದು ನಾವು ಅನುಭವಿಸ್ತಾ ಇರ್ತೀವಿ, ಸ್ವತಃ ನಾವು ಫೀಲ್ ಮಾಡ್ತಾ ಇರ್ತೀವಿ. ಆದರೆ ಎಷ್ಟೋ ಸಲ ನಾವು ಅದ್ರ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟಿರಲ್ಲ. ಅದು ಒಂದು ಜೀವನದ ಒಂದು ಭಾಗನೇ ಆಗೋಗಿರುತ್ತೆ. ಆದರೆ ಅಂತಹ ಒಂದು ಕಥೆಗಳನ್ನ ನಾವು ತೆರೆ ಮೇಲೆ ತರಬೇಕು, ಒಂದು ಆ ಒಂದು ಅಂಶಗಳನ್ನ ನಾವು ಒಂದಷ್ಟು ನಮಗೆ ನಾವು ಮಾಡೋ ತಪ್ಪುಗಳೇ ನಮಗೆ ಮನವರಿಕೆ ಆಗಬೇಕು. ಎಷ್ಟೋ ಸಲ ನಾವು ಜೊತೆಲಿ ಇತ್ಕೊಂಡೆ ಮಗ ಏನೋ ತಪ್ಪು ಮಾಡ್ತಿರ್ತಾನೆ, ಅಪ್ಪ ಅದಕ್ಕೆ ಬುದ್ಧಿ ಹೇಳ್ತಿರ್ತಾರೆ, ಬಟ್ ಅದು ಕಾಮನಾಗಿ ನಡ್ಕೊಂಡು ಹೋಗ್ಬಿಡುತ್ತೆ. ಅದನ್ನ ನಾವು ಅರ್ಥಕೊಳ್ಳೋದು ಕೆಲವು ಜನ ಅರ್ಥಕೋಬೋದು, ಇನ್ನು ಕೆಲವು ಜನ ಅದನ್ನ ಅರ್ಥಕೊಳ್ಳಲ್ಲ. ಅಂಥ ಒಂದು ಕಥೆನ ನಮ್ಮ ನಮ್ಮ ನಿಮ್ಮ ನಡುವೆ ನಡೆಯುವಂಥ ಒಂದು ಕಥೆನ ನಾವು ತೆರೆ ಮೇಲೆ ತರಬೇಕು ಅಂತ ನಾವು ಈ ಅಪ್ಪ I love you ಅನ್ನೋ ಒಂದು ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೊಂಡ್ವಿ. ಮೊದಲನೇದಾಗಿ ಈ ಕತೆ ಕ್ರಿಯೇಟ್ ಆಗೋದಕ್ಕೆ ನಾಣಿ ಸರೇ ಮೂಲ ಕಾರಣ, ಈ ಸಿನಿಮಾ ಆಗೋದಕ್ಕೂ ಅವರೇ ಕಾರಣ. ಯಾಕೆಂದರೆ ನಾನು ಅವರು ಅವರೇ ಹೇಳಿದಾಗೆ ಅವ್ರ ಜೊತೆ ತುಂಬ ವರ್ಷದಿಂದ ಜರ್ನಿ ಇದೆ. ಆ ಜರ್ನಿನಲ್ಲಿ ಅವ್ರನ್ನ ನಾನು ನೋಡ್ತಾ ನಾನು ಬಂದಿರೋನು. ಅವರ ತಂದೆ ಪಾತ್ರ ಏನು, ಅವರ ಸ್ನೇಹಿತನಾಗಿ ಹೇಗಿರ್ತಾರೆ, ತಂದೆಯಾಗಿ ಹೇಗಿರ್ತಾರೆ, ಮತ್ತು ಒಬ್ಬರು ಅಡ್ವೈಸರ್ ಆಗಿ ಹೇಗಿರ್ತಾರೆ ಅನ್ನೋದನ್ನು ನಾನು ಪ್ರತಿ ಹಂತದಲ್ಲೂ ನಾನು ನಾಣಿ ಸರ್ನ ನೋಡಿದ್ದೀನಿ. ಆ ಒಂದು ಪಾತ್ರದ ಮುಖಾಂತರನೇ ಏನಾದರೂ ಸಿನಿಮಾ ಮಾಡಬೇಕು, ತುಂಬ ತುಂಬ ವರ್ಷದಿಂದ ಪ್ರಯತ್ನ ಮಾಡ್ತಾನೇ ಇದ್ವಿ. ನಾನು ಅವ್ರ ಜೊತೆ ವರ್ಕ್ ಮಾಡಬೇಕಾದ್ರೆ ನಾನು ಡೈರೆಕ್ಷನ್ ಮಾಡಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ನಾಣಿ ಸರ್ ಕೂಡ ತುಂಬ ಜನಕ್ಕೆ ರೆಫರ್ ಮಾಡ್ತಾಯಿದ್ರು, ಕರ್ಕೊಂಡೋಗಿ ಕತೆ ಹೇಳಿಸ್ತಾ ಇದ್ರು. ಯಾವುದೂ ವರ್ಕೌಟ್ ಆಗಿರಲಿಲ್ಲ. ಕೆಲವು ವರ್ಕೌಟ್ ಆಗೋ ಹಂತದಲ್ಲಿದ್ದರೂ ಕೈ ತಪ್ಪೋಗ್ತಿತ್ತು. ಲಕ್ಕಿಲಿ ಇದು ನಮಗೆ ಏನೋ ಅದೃಷ್ಟ ಅನ್ಕೋ ಅಂತ ಅನ್ಕೋಬೇಕು. ನಮ್ಮ ಸೀನಣ್ಣ ಇಲ್ಲಿ ಬಂದಿದ್ದಾರೆ. ಅವರು ಹಿಂಗೆ ಯಾವುದೋ ಒಂದು ಸಿನಿಮಾ ನಾವು ಸ್ಕ್ರಿಪ್ಟ್ ಬರೆಯೋಕೆ ಹೋದಾಗ ಆ ಸಿನಿಮಾ ಪ್ರೊಡ್ಯೂಸರ್ ಇಲ್ಲೇ ಬಂದಿದ್ದಾರೆ. ಅವ್ರ ಸಿನಿಮಾ ಕೆಲಸ ಮಾಡೋಕೆ ಹೋಗಿದ್ವಿ, ಅಲ್ಲಿ ಸೀನಣ್ಣ ಪರಿಚಯ ಆದರು. ಅವ್ರ ಮುಖಾಂತರ ನಮಗೆ ಈ ಸಿನಿಮಾ ಇನ್ವೆಸ್ಟರ್ಸ್ ಪರಿಚಯ ಮಾಡಿಕೊಟ್ರು. ಅಲ್ಲಿ ಆಗ ನಾವು ಕತೆ ಮಾಡಬೇಕು ಅಂತ ಹೊರಟಾಗ ನಮ್ಮ ಬಜೆಟ್ ತುಂಬ ದೊಡ್ಡ ಬಜೆಟ್ ಏನಿರಲಿಲ್ಲ, ಒಂದು ಅವರೇಜ್ ಬಜೆಟ್ ಇತ್ತು. ಆ ಬಜೆಟನ್ನು ಒಂದು ಒಳ್ಳೆ ಕತೆ ಮಾಡಬೇಕು ಅಂತ ಆಯ್ಕೆ ಮಾಡ್ಕೊಂಡಾಗ ಏನು ಮಾಡೋದು ಅಂತ ಒಂದು ಡಿಸ್ಕಷನಲ್ಲಿ ಆಗ ಹುಟ್ಟಿದ ಕತೆನೇ ಅಪ್ಪ I love you.
ಅಪ್ಪ ಸಂಸಾರಕ್ಕಾಗಲಿ ಒಂದು ಸಮಾಜಕ್ಕಾಗಲಿ ಎಷ್ಟು ಮುಖ್ಯ ಆಗ್ತಾರೆ. ಎಷ್ಟೋ ಸಲ ನಾವು ಅಪ್ಪ ಅನ್ನೋ ಕ್ಯಾರೆಕ್ಟರ್ನ ಕಡೆಗಣಿಸ್ಬಿಟ್ಟಿರ್ತೀವಿ. ಯಾಕೆ ಅಂದರೆ ಅದಕ್ಕೆ ನಾನಾ ಕಾರಣಗಳಿರ್ತವೆ. ಅಪ್ಪ ಬೈತಾರೆ ಅಂತಾಗಲಿ, ಅಪ್ಪ ಎಷ್ಟೋ ಸಲ ನಮಗೆ ಅಪ್ಪ ತುಂಬ ಪ್ರೀತಿ ತೋರಿಸೋದು ನಮಗೆ ಹಿಂಸೆ ಅಂತ ಅನ್ನಿಸ್ತಾ ಇರುತ್ತೆ ಯಾವಾಗ ಆ ವಯಸ್ಸಲ್ಲಿ. ಅದೇ ನಾವು ಅಪ್ಪ ಆದಾಗ ಅದ್ರ ಮಹತ್ವ ಏನು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಯಾಕೆ ನಮ್ಮಪ್ಪ ನಮ್ಮನ್ನು ಬೈತಿದ್ರು, ಯಾಕೆ ನಮ್ಮ ಮೇಲೆ ಅಷ್ಟು ಪ್ರೀತಿ ತೋರಿಸ್ತಿದ್ರು, ಯಾಕೆ ಗದರಿಸ್ತಿದ್ರು, ಯಾಕೆ ನಮ್ಮನ್ನು ಎಚ್ಚರಿಸ್ತಿದ್ರು, ಇವೆಲ್ಲ ಅಂಶಗಳು ನಾವು ಮಕ್ಕಳಾಗಿದ್ದಾಗ ಗೊತ್ತಾಗಲ್ಲ. ಅದೇ ನಾವು ಅಪ್ಪನ ಸ್ಥಾನಕ್ಕೆ ಬಂದಾಗ ನಮ್ಗೆ ಗೊತ್ತಾಗುತ್ತೆ. ಯಾಕೆ ಅಂದರೆ ನಾವು ನಮ್ಮ ಮಕ್ಳಿಗೆ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡ್ತಾ ಇರ್ತೀವಿ. ಹಾಗಾಗಿ ಆ ಒಂದು ಸ್ಥಾನಕ್ಕೆ ಬಂದಾಗ ಅಪ್ಪನ ಸ್ಥಾನಕ್ಕೆ ಅದ್ರ ಮಹತ್ವ ಏನು, ಅದ್ರ ವ್ಯಾಲ್ಯೂಸ್ ಏನು, ಜವಾಬ್ದಾರಿ ಏನು, ಇವನ್ನ ಪ್ರತಿಯೊಬ್ಬರು ನಾವು ಅರ್ಥಕೋಬೇಕು. ಅದ್ರ ಜೊತೆಗೆ ಅಪ್ಪ ಅನ್ನೋ ಒಂದು ಕ್ಯಾರೆಕ್ಟರ್ನ ನಾವು ಯಾವತ್ತೂ ಅವರ ಕೊನೆ ಉಸಿರಿರೋವರೆಗೂ, ನಮ್ಮ ಕೊನೆ ಉಸಿರಿರೋವರೆಗೂ ನಾವು ಅಪ್ಪ ಅನ್ನೋ ಕ್ಯಾರೆಕ್ಟರ್ನ ಕಳ್ಕೋಬಾರ್ದು. ಸನ್ನಿವೇಶಗಳು ಸಾವಿರ ಬರ್ಬೋದು. ನಾವು ಬ್ಯಾಚುಲರ್ ಆಗಿದ್ದಾಗ ಅದೊಂದು ಸನ್ನಿವೇಶ ಇರುತ್ತೆ, ಮದುವೆ ಆದಮೇಲೆ ಒಂದು ಸನ್ನಿವೇಶಗಳು ಕ್ರಿಯೇಟ್ ಆಗುತ್ತೆ, ಮನೆಗೆ ಪರಿಚಿತ ಇಲ್ಲದೇ ಇರೋಂಥ ಕ್ಯಾರೆಕ್ಟರ್ಗಳು ಬರುತ್ತೆ, ಅಲ್ಲೊಂದಷ್ಟು ಇನ್ಸಿಡೆಂಟ್ಗಳಾಗ್ಬೋದು. ಏನೇ ಸಮಾಜದಲ್ಲಿ ಅಥವಾ ಸಂಸಾರದಲ್ಲಿ ನಡೆದ್ರೂ ಕೂಡ ನಾವು ಅಪ್ಪ ಅಮ್ಮ ಈ ಎರಡು ಕ್ಯಾರೆಕ್ಟರ್ನ ಮಕ್ಕಳಾದವರು ಕೊನೆಯವರೆಗೂ ಉಸಿರಿರೋವರೆಗೂ ಅವರ ಉಸಿರಿರೋವರೆಗೂ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಉಸಿರಿರೋವರೆಗೂ ನಾವು ಚೆನ್ನಾಗಿ ಕಾಪಾಡ್ಕೋಬೇಕು ಅನ್ನೋದು ನಮ್ಮ ಈ appa I love you ಸಿನಿಮಾದ ಮೇಯ್ನ್ ತಿರುಳು. ಸೊ ಹಾಗಾಗಿ ಈಗ ಇದೇ ಹನ್ನೆರಡನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ಈ ಸಿನಿಮಾಗಂತೂ ತುಂಬ ಜನ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಮೊದಲನೇದಾಗಿ ಹೇಳಿದಾಗೆ ಸೀನಣ್ಣ ಪ್ರೊಡ್ಯೂಸರ್ ಕೊಡಿಸಿದ್ರು, ನಾಣಿ ಸರ್ ನಮ್ಮ ಜೊತೆಗೆ ನಿಂತ್ಕೊಂಡು ಪ್ರತಿ ಹಂತದಲ್ಲೂ ನನಗೆ ತಿದ್ದಿ, ನಾನು ಅವ್ರ ಹತ್ರ ಬಂದಾಗ ನಾನು ಏನು ಕಲ್ತಿರಲಿಲ್ಲ, ಪ್ರತಿ ಹಂತದಲ್ಲೂ ನನಗೆ ಸಿನಿಮಾ ಏನು, ಬರವಣಿಗೆ ಏನು, ಮತ್ತು ಆ ಸಿನಿಮಾ ಕೆಲಸ ಏನು ಅನ್ನೋದನ್ನು ನನಗೆ ತಿದ್ದಿ ತೀಡಿ ಒಂದು ಒಳ್ಳೆ ಮಾರ್ಗದಲ್ಲಿ ನಾನು ಹೋಗೋ ಥರ ನನಗೆ ರೂಪಿಸ್ತವರು ನಾಣಿ ಸರ್. ಸೊ ಅವ್ರ ಜರ್ನಿನಲ್ಲಿ ನಾನು ಒಂದು ಅಷ್ಟೋ ಎಷ್ಟೋ ಕೆಲಸ ಕಲ್ತ್ಕೊಂಡೆ, ಒಳ್ಳೆ ಸಂಸ್ಕಾರನ ಕಲ್ತ್ಕೊಂಡೆ, ಕೆಲಸ ಅನ್ನೋದಕ್ಕಿಂತ ಹೆಚ್ಚಾಗಿ ಒಳ್ಳೆ ಸಂಸ್ಕಾರನ ಅವ್ರ ಮುಖಾಂತರ ಕಲ್ತ್ಕೊಂಡೆ. ಅದಾದಮೇಲೆ ಇನ್ನು ಈ ಸಿನಿಮಾ ಮಾಡೋಕ್ಕಿಂತ ಹೊರಟಾಗ ನಮಗೆ ಒಂದು ಸಿನಿಮಾದ ತಂದೆ ಕ್ಯಾರೆಕ್ಟರ್ಗೇನೋ ನಾಣಿ ಸರ್ ಅಂತ ನಾವು ಫಿಕ್ಸ್ ಮಾಡ್ಕೊಂಡ್ವಿ. ಅದಾದಮೇಲೆ ಈ ಸಿನಿಮಾದಲ್ಲಿರುವಂತಹ ಇಡೀ ಸಿನಿಮಾದ ಒಟ್ಟು ಆಶಯವನ್ನು ಎತ್ತಿ ಹಿಡಿಯುವಂತಹ ಒಂದು ವ್ಯಾಲ್ಯೂಯಬಲ್ ಕ್ಯಾರೆಕ್ಟರ್ಸ್ ಬೇಕಿತ್ತು ನಮಗೆ. ಯಾಕೆಂದರೆ ನಾವು ಬಿಗಿನಿಂಗಿಂದ ಏನೇ ಕತೆ ಹೇಳ್ಕೊಂಡು ಹೋದ್ರೂ ಆ ಸಿನಿಮಾದ ವ್ಯಾಲ್ಯೂಸ್ನ ಲಾಸ್ಟಲ್ಲಿ ಅದು ಅಥವಾ ಆ ಕತೆ ಒಳಗಡೆ ಅದನ್ನು ಕ್ಯಾರಿ ಮಾಡುವಂಥ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಇತ್ತು. ಅದನ್ನು ಯಾರು ಮಾಡೋದು ಯಾರು ಮಾಡೋದು ಅಂತ ನಾವು ಡಿಸ್ಕಸ್ ಮಾಡಿದಾಗ ನಾಣಿ ಸರ್ ಮೊದಲೇ ಹೇಳಿದ ಒಂದೇ ಮಾತು, prem ಸರ್ ಕೈಲಿ ಮಾಡ್ಸೋಣ. ಯಾಕೆಂದರೆ ಅವ್ರು ನೋಡ್ತಿದ್ದಂಗೆ ಅನಿಸ್ಬಿಡುತ್ತೆ, ಆ ಫೀಲ್ ಬಂದ್ಬಿಡುತ್ತೆ, ಅವ್ರ ಕೈಲಿ ಮಾಡ್ಸೋಣ ಅಂದರು. ಅವ್ರು ಹೇಳಿದ ತಕ್ಷಣ ನನಗೂ ಖುಷಿ ಆಯಿತು. ಅದು immediate Nani sir Prem sir number ಕೊಟ್ಟು ಮನೆಗೆ ಕಳಿಸಿದ್ರು. prem ಸರ್ ಕತೆ ಕೇಳಾದ್ಮೇಲೆ ಏನು ಮಾತಾಡಲಿಲ್ಲ, ನಾನು ಮಾಡ್ತೀನಿ ಕ್ಯಾರೆಕ್ಟರ್ನ, ನಾನೇ ಅವ್ರ ಹತ್ರ ಮಾತಾಡ್ತೀನಿ ಅಂದರು. ಸರಿ ಅಂತ ಹೇಳಿದ್ಮೇಲೆ ಫಸ್ಟು ನಮಗೆ ಗೆಲುವು ಸಿಕ್ಕಿದೆ prem ಸರ್ ಆ ಪಾತ್ರನ ಒಪ್ಕೊಂಡಾಗ. ಅವ್ರ ಮುಖಾಂತರ ಮಾನ್ವಿತಾ ಮೇಡಮ್ನ prem ಸರೇ ಮಾತಾಡಿ ಹಿಂಗಿದೆ ಕ್ಯಾರೆಕ್ಟ್ರು, ಹಿಂಗಿದೆ, ಚೆನ್ನಾಗಿದೆ ಅಂತ ಒಪ್ಪಿಸಿ ಅವರೇ ಅದಕ್ಕೆ ಮುಂದಾಳತ್ವ ವಹಿಸ್ಕೊಂಡ್ರು. ಇನ್ನು ಸಂಜಯ್ ಅವ್ರನ್ನೂ ಕೂಡ ಅವರೇ ಮುಂದಾಳತ್ವ ವಹಿಸ್ಕೊಂಡು ಅವ್ರು ಕೊಟ್ಟರು. ಇಡೀ ಓವರ್ ಆಲ್ ಸಿನಿಮಾಗೆ prem ಸರ್ ಮೇನ್ ಪಿಲ್ಲರ್ ಈ ಸಿನಿಮಾಗೆ. ಇವತ್ತಿನವರೆಗೂ at present Dhananjay sir ಇದು ಸಿಗೋವರೆಗೂ, ನಮಗೆ ಅವ್ರ ಬೈಟ್ ಸಿಗೋವರೆಗೂ, ಟ್ರೈಲರ್ ರಿಲೀಸ್ಗೆ ಅಭಿಷೇಕ್ ಅಂಬರೀಶ್ ಸರ್ ಕರ್ಕೊಬರೋವರೆಗೂ, ಮತ್ತು ಇನ್ನು ಪ್ರತಿ ಹಂತದಲ್ಲೂ ನಾವು ಏನು ಪ್ರಮೋಷನ್ ಮಾಡಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸಿನಿಮಾದಲ್ಲಿ ನಾವು ಶೂಟಿಂಗ್ ಮಾಡುವಾಗ ಏನೇನೋ ಒಂದು ಇದಿತ್ತು, ಎಲ್ಲ ಹಂತದಲ್ಲೂ ನಮಗೆ prem ಸರ್ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಇವತ್ತಿಗೂ ಕೂಡ ಅದನ್ನೇ ಹೇಳ್ತಾರೆ, ನಾಗೇಶ್ ನೀವು ಏನಾದ್ರು ಯಾವ ಟೈಮಲ್ಲಾದ್ರು ಏನಾದ್ರು ಕೇಳಿ ನಾನು ಹೆಲ್ಪ್ ಮಾಡ್ತೀನಿ, ಸಿನಿಮಾ ಚೆನ್ನಾಗಿ ಮಾಡಿದ್ದೀರಾ, ಚೆನ್ನಾಗಿ ಆಗಲಿ ಅಂತ ಅವ್ರ ವಿಶ್ವಾಸ ನಮಗೆ ಯಾವಾಗಲೂ ಇದೆ. Thank you Prem sir. ನಿಮ್ಮ ಈ ಒಂದು ಹೊಸ ತಂಡ, ನಾವೇನು ಪ್ರೂಡ್ ಅಲ್ಲ, ಹೊಸ ಸಿನಿಮಾ, ಫಸ್ಟ್ ಸಿನಿಮಾ, ಇಂಥ ಹೊಸ ಡೈರೆಕ್ಟರ್ಗಳೇ ನೀವು ಕೊಡ್ತಾರೋ ಸಹಕಾರ ನಿಜವಾಗ್ಲೂ ಖುಷಿ ಕೊಡುತ್ತೆ. ತುಂಬ thank you, thank you very much. Nani ಸರ್ಗೂ ತುಂಬ thank you. Nani ಸರ್ಗೆ thanks ಹೇಳೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಅವ್ರ ಜೊತೆಯಲ್ಲೇ ಇರೋದ್ರಿಂದ ಪ್ರತಿದಿನ ಅದನ್ನು ಹೇಳ್ತಾ ಇರ್ತೀವಿ ಅದು. ಹಾಗಾಗಿ ಇನ್ನು ಮಾನ್ವಿತಾ ಮೇಡಮ್ ಪಾತ್ರನ ಒಪ್ಕೊಂಡಿದ್ದಕ್ಕೆ ನಮಗೆ ಪಾಪ ಅವ್ರ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಕಾಸ್ಟ್ಯೂಮ್ ಅವರೇ ತಂದ್ಬಿಟ್ರು, ನಿಮಗೆ ಅದು ನಾನೇ ಎಲ್ಲ ಅರೇಂಜ್ ಮಾಡ್ಕೊಬರ್ತೀನಿ ಅಂತ ಆ ರೇಂಜ್ಗೆ ಅವ್ರು ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ತುಂಬ thank you. ಇನ್ನು ಜೀವಿತ್ ಅವರು, ಸಂಜಯ್ ಅವ್ರನ್ನ ಯಾರು ಹೊಸಬ್ರು ಅಂತ ಸಿನಿಮಾದಲ್ಲಿ ಅನ್ಕೊಳಕ್ಕಾಗಲ್ಲ, ಅಷ್ಟು ಅದ್ಭುತವಾಗಿ ಇಬ್ಬರು ನಟಿಸಿದ್ದೀರಾ. ಈ ನಿಮ್ಮ ಸಹಕಾರಕ್ಕೆ thank you. ಮತ್ತು ಓವರಾಲ್ ನಮ್ಮ ಕ್ಯಾಮ್ರಾಮನ್ ನಾಗಾರ್ಜುನ್ ನಮ್ಮ ಇಡೀ ಸಿನಿಮಾಗೆ ಆ ಒಂದು ಒಳ್ಳೆಯ ಒಂದು ಫ್ರೇಮ್ನ ಕಟ್ಕೊಟ್ಟಿದ್ದಾರೆ, ಎಲ್ಲರೂ ಚೆನ್ನಾಗಿ ತೋರಿಸಿದ್ದಾರೆ. ಕೆಲಸ ಕೂಡ ನಮಗೆ ಅವರಿಂದನೇ ಒಂದು ನೈಂಟಿ ಪರ್ಸೆಂಟ್ ಕೆಲಸ ಕಮ್ಮಿ ಆಯಿತು. ಅವರು ನನ್ನ ಸ್ನೇಹಿತರಾಗಿರೋದ್ರಿಂದ ಒಂದು ಕೋಆರ್ಡಿನೇಷನ್ ಚೆನ್ನಾಗಿತ್ತು, ಸಿನಿಮಾ ಚೆನ್ನಾಗಿ ಬಂತು. ಅದಾದಮೇಲೆ ನಮ್ಮ ಎಡಿಟರ್ ಆಗಲಿ, ನಮ್ಮ ಆಕಾಶ್ ಪರ್ವ ಮ್ಯೂಸಿಕ್ ಮಾಡಿದ್ದಾರೆ, ಅವರು ಒಳ್ಳೊಳ್ಳೆ ಸಾಂಗ್ನ ಕೊಟ್ಟಿದ್ದಾರೆ. ಇನ್ನು ಕಿನ್ನಾಳ್ ಸರ್ ಇಲ್ಲಿ ಬಂದಿದ್ದಾರೆ, ಅವರು ಇದಾದಮೇಲೆ ಒಂದು ನಾಲ್ಕು ಮಾತಾಡಬೇಕು. ಒಂದು ಒಳ್ಳೆ ಸಾಂಗ್ನ ಕೊಟ್ಟಿದ್ದಾರೆ, ತಂದೆ ಬಗ್ಗೆ ಅದ್ಭುತವಾದ ಒಂದು ಸಾಂಗ್ನ ಕೊಟ್ಟಿದ್ದಾರೆ ಅವರು. ಅದನ್ನು ವಿಜಯ್ ಪ್ರಕಾಶ್ ಸರ್ ಹಾಡಿದ್ದಾರೆ. ಮತ್ತು ಇನ್ನು ಉಳಿದ ಹಾಗೆ ಅರವಿಂದ್ ಸರ್, ಇನ್ನು ನಮ್ಮ ಬಾಲರಾಜ್ ಸರ್, ಎಲ್ಲರೂ. ಅರವಿಂದ್ ಸರ್ಗೆ ಪಾಪ ನಾನು ರಾತ್ರಿ ಒಂಬತ್ತು ಗಂಟೆಯಲ್ಲಿ ಫೋನ್ ಮಾಡಿದ್ದೀನಿ, ಸರ್ ನಾಳೆ ಕ್ಯಾರೆಕ್ಟರ್ ಇದೆ ಸರ್ ಬನ್ನಿ ಅಂತ. ಸದ್ಯ ನಮ್ಮ ಅದೃಷ್ಟ ಅವ್ರು ಸಿಕ್ಕಿದ್ರು. ಸೇಮ್ ನಮ್ಮ ವಿಜಯ್ ಚಂಡೂರ್ ಅವರು, ಅವ್ರಿಗೂ ರಾತ್ರಿ ಒಂಬತ್ತು ಗಂಟೆಯಲ್ಲಿ ಫೋನ್ ಮಾಡಿದ್ದೀನಿ, ಸರ್ ನಾಳೆ ಹಿಂಗೆ ಅರ್ಜೆಂಟು ಲೊಕೇಶನ್ ಫಿಕ್ಸ್ ಆಗೋಗಿದೆ, ಫ್ರೀ ಮಾಡ್ಕೊಂಡು ಬನ್ನಿ ಅಂತ. ನನ್ನ ಅದೃಷ್ಟಕ್ಕೆ ಅವರಿಬ್ಬರು ಅವತ್ತು ಫ್ರೀನೇ ಇದ್ದರು, ಸಿಕ್ಬಿಟ್ರು ನಮಗೆ. ಅವರು ಒಂದು ರೀತಿ ನಮಗೆ ಬೆಂಬಲ ಕೊಟ್ಟರು. ಎಲ್ಲ ಪ್ರತಿಯೊಬ್ಬ ಕಲಾವಿದರು, ತಂತ್ರಜ್ಞರು ಮತ್ತು ಇಡೀ ಓವರ್ ಟೀಮ್ ನಮ್ಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಆ ಒಂದು ಇದರಿಂದ producer K R S production ನಮಗೆ ಪ್ರತಿ ಹಂತದಲ್ಲೂ ನಮ್ಗೆ ಎಲ್ಲೂ ತೊಂದರೆ ಕೊಡ್ದಂಗೆ ಇಲ್ಲಿವರೆಗೂ ಸಿನಿಮಾನ ತಗೊಬಂದಿದ್ದಾರೆ. First big thanks K R S production ಅವರ ಸಹಕಾರದಿಂದ ಇವತ್ತು ರಿಲೀಸ್ ಹಂತಕ್ಕೆ ಬಂದಿದ್ದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಗಂಗಾಧರ್ ಸರ್ ಮತ್ತು ಸೀನಣ್ಣ ಎಲ್ರಿಗೂ thank you, thank you very much. ಹನ್ನೆರಡನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ, ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ನಾನು ಇಡೀ ನಮ್ಮ ಕರ್ನಾಟಕ ಜನತೆನ ಕೇಳ್ಕೊತೀನಿ. ಹಾಗೆ ಎಲ್ಲ ಈ ಒಂದು ಸಿನಿಮಾ ತಂದೆ ಮಕ್ಕಳು ಎಲ್ಲರೂ ನೋಡಬೇಕಾದಂಥ ಸಿನಿಮಾ. ಯಾಕೆಂದರೆ ಮಕ್ಕಳು ಈ ಸಿನಿಮಾದಿಂದ ಕೆಲವು ಅಂಶಗಳನ್ನ ಕಲ್ತ್ಕೊಳ್ಳೋದಿದೆ ಮತ್ತು ತಿದ್ಕೊಳ್ಳೋದಿದೆ. ತಂದೆ ಆದವರು ಕೂಡ ಈ ಸಿನಿಮಾದಿಂದ ಒಂದಷ್ಟು ವಿಷಯಗಳನ್ನ ಮನವರಿಕೆ ಮಾಡ್ಕೊಳ್ಳೋದಿದೆ ಮತ್ತು ಒಂದಷ್ಟು ವಿಷಯಗಳನ್ನ ಅಳವಡಿಸ್ಕೊ ಅಳ ಅಳವಡಿಸ್ಕೊಳ್ಳೋದಿದೆ. ಹಾಗಾಗಿ ಈ ಸಿನಿಮಾ ಬರೀ ತಂದೆಗೋಸ್ಕರ ಅಲ್ಲ, ಮಗನಿಗೋಸ್ಕರ ಅಲ್ಲ, ಇಡೀ ಒಂದು ಫ್ಯಾಮಿಲಿಗೋಸ್ಕರ ಇರುವಂಥ ಒಂದು ಸಿನಿಮಾ, ಕಂಟೆಂಟ್ ಸಿನಿಮಾ. ಇದರಲ್ಲಿ ಯಾವುದೇ ಆ್ಯಕ್ಷನ್ನು ಆ ಥರದ್ದು ಯಾವುದಿಲ್ಲ, ಕಂಟೆಂಟ್ ಸಿನಿಮಾ, ಎಲ್ರಿಗೂ ಒಂದು ಎಮೋಷನಲಿ ಟಚ್ ಆಗುವಂಥ ಸಿನಿಮಾ. ಹಾಗಾಗಿ ಎಲ್ಲ ಪ್ರತಿ ತಂದೆ ತಾಯಿಯು ತಂದೆ ತಾಯಿ ಮಕ್ಕಳು ಕೂಡ ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ.
ಒನ್ಸ್ ಅಗೇನ್ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ thanks ಹಾಗೂ ಇಡೀ ನಮ್ಮ ಹೋಲ್ ಟೀಮ್ಗೆ thank you, thank you very much.
ನೋಡೋಣ, ಬಾವರ ನಿರ್ದೇಶನದಲ್ಲಿ ಅವ್ರು ಹೇಗೆ ಹೇಳ್ತಾರೋ ಹಾಗೆ ನಾವು ಅನ್ನೋ ತಂಡ ಹೋಗ್ತೀವಿ. ಯಾಕೆಂದರೆ ಡೇ ಒನ್ನಿಂದ ನಮ್ಮ ಜೊತೆಲಿದ್ದಾರೆ, ಎಲ್ಲ ರೀತಿ ಸಪೋರ್ಟ್ ಇವಾಗ ನಿರ್ದೇಶಕರು ಹೇಳಿದರು. ಆಮೇಲೆ ನಮ್ಮ ಕಿನ್ನಾಲ್ ರಾಜ್ ಅವರು ಎಂಥ ಹಾಡು ಕೊಟ್ಟಿದ್ದಾರೆ ಅಂದರೆ, ಕೆ ಜಿ ಎಫ್ ಸಾಂಗು ಒಂದು ರೀತಿಗೆ ಆಯಿತು, ಆದರೆ ಮತ್ತೆ ಕರಿತೀವಿ, ಮಾತಾಡ್ಬೇಕು ನೀವು. ಹ್ಞೂ ತುಂಬ ಒಳ್ಳೆ ಹಾಡು. ವಿಜಯ್ ಪ್ರಕಾಶ್ ಅವರು ಹಾಡ್ತಾ ಕಣ್ಣಲ್ಲಿ ನೀರು ಆಡ್ಬಿಡ್ತು ಅವ್ರಿಗೆ. ಹಿಂಗೆ ರೆಸ್ಟ್ ತೊಗೊಂಡು ಸ್ವಲ್ಪ ಹೊತ್ತು ಅಲ್ಲೇನು ಹೇಳ್ತಾ ಇದ್ದಾರೆ ಒಂಥರ ಆಗ್ತಾ ಇದೆ ನನ್ನ ಒಳಗಡೆ. ಅಂತಹ ಸಾಹಿತ್ಯ, ಅದಕ್ಕೆ ತಕ್ಕನಾದ ಟ್ಯೂನು ಆಕಾಶ್, ತುಂಬ ಚೆನ್ನಾಗಿ ಬಂದಿದೆ ಸಾಂಗ್. ಆ ಸಾಂಗು ತುಂಬ ಚೆನ್ನಾಗಿ ಹೆಸರು ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಈ ಲೀಗಲ್ ಆ್ಯಂಗಲ್ ಎಲ್ಲ ಇದೆಯಲ್ಲ, ಅದೇನಾದ್ರು ಕೇಸ್ ಸ್ಟಡಿ ಇದೆಯಾ ಅಥವಾ ಇನ್ಸ್ಪಿರೇಷನ್ ಅಥವಾ ನೀವೇ ಕಲ್ಪನೆಯಿಂದ ಬರೆದಿರೋದಾ ಅದು ಹೇಗೆ?
ಅದು ನಿರ್ದೇಶಕರು ಹೇಳಿದರು, ಇದು ಕಾಲ್ಪನಿಕ ಕಥೆ ಅಲ್ಲ, ವಾಸ್ತವ ಅಂತ. ಮೋಸ್ಟ್ಲಿ ಏನೋ ನೋಡಿರ್ತಾರೆ ಅವರು, ಒಬ್ಬರೇ ಮಗ, ಇಲ್ಲ ಅವ್ರ ಕಥೆನೇ ಇರ್ಬೋದೇನೋ ನನಗೆ ಗೊತ್ತಿಲ್ಲ. ಇಲ್ಲ ಇಲ್ಲ ಅಷ್ಟೊಂದು ಕ್ರೂರ ಅಲ್ಲ, ಯಾಕೆಂದರೆ ಇಪ್ಪತ್ತು ವರ್ಷದಿಂದ ನನ್ನ ಜೊತೆಲಿದ್ದಾರೆ. ಆ ಥರ ಕಥೆಯಲ್ಲಿ ತಿರುವುಗಳು ಆ ಥರ ತಿಗ ಸಿಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದಾರೆ, ನೋಡಿರ್ತಾರೆ ಯಾರೋ ಕತೆ. ಇವಾಗ ಕಿನ್ನಾರ್ ಅವ್ರಿಗೆ ಇದ್ರ ಸಹ ನಾವೇನು ಸಿನಿಮಾ ತೋರಿಸಿಲ್ಲ, ಸುಮ್ಮನೆ ಈ ಥರ ಸೀಕ್ವೆನ್ಸ್ ಅಂತ ಹೇಳಿದ್ದು. ಇಡೀ ಕಥೆನ ತೋರಿಸುವಂಥ ಒಂದು ಹಾಡು ಕೊಟ್ಬಿಟ್ರು. ಅದು ಹೇಗೆ ಅಂತ ಗೊತ್ತಿಲ್ಲ, ಅದು ಅವರಿಗೆ ಸರಸ್ವತಿ ಕೊಟ್ಟಿರೋ ವಿದ್ಯೆ ಅಂತ ಕಾಣುತ್ತೆ. ನಮ್ಮ ವಿಜಯ್ ಚಂಡೂರವರು ತುಂಬ ಒಳ್ಳೆ ಪಾತ್ರ. ಆ್ಯಕ್ಚುಲಿ ಬೇರೆ ಸಿನಿಮಾ ಆಗಿದ್ರೆ ಆ ಪಾತ್ರ ನಾನು ಮಾಡ್ಬೇಕಂತಿದ್ದೆ ನಿಜವಾಗ್ಲೂ. ಎರಡು ಸೀನು ಬರ್ತಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಕೆಲವು ರಾಯ ಲಾಯರ್ಗಳು ಹಿಂಗೆ ಇರ್ತಾರ ಅಂತ ಇವ್ರು ನೋಡಿ ಕಲ್ತ್ಕೋಬೇಕು ಅನ್ನಿಸ್ತದೆ. ನಮ್ಮ ಅರವಿಂದ್ ಸಾರು ಪಾ ತುಂಬ ಭಾವುಕರಾಗ್ಬಿಟ್ರು. ಯಾಕೆಂದರೆ ಅವರಿಗೆ ನೋಡಿ ಮಾತಾಡೋಕ್ಕಾಗಲ್ಲ, ಯಾಕೆಂದರೆ ನ್ಯಾಯ ಕೊಡಿಸೋದ್ರಲ್ಲಿ ಕೋರ್ಟಲ್ಲಿ ವಾದ ಮಾಡ್ತಾರೆ ನನ್ನ ಪರವಾಗಿ. ಪಾಪ ಇಲ್ಲಿ ಆಗಲಿಲ್ಲ, ಗದ್ದು ಗದ್ದಿತರ ಆಗ್ಬಿಟ್ರು, ಯಾಕೆ ಅಂತ ಗೊತ್ತಾಗಿಲ್ಲ, ಏನೋ ಅವ್ರಿಗೇನೋ ಆಗಿರುತ್ತೆ ಅಲ್ಲಿ. ಆ ಥರದ್ದೊಂದು ಪಾತ್ರ ತುಂಬ ಖುಷಿಯಾಗಿದೆ. ಅವ್ರು ಹೇಳಿದೆಲ್ಲ ಸತ್ಯನೇ. ನೀವು ನೀವು ಗೆಸ್ ಮಾಡಿದಾಗೆ ಮೋಸ್ಟ್ಲಿ ಏನೋ ಇದೆ ಅಂತ ಈಗ ಅನ್ನಿಸ್ತಾ ಇದೆ ನನಗೆ. ಆಮೇಲೆ ತಾವುಗಳು ಹೇಳಿದ್ದು ಖಂಡಿತ ತಗೋತೀನಿ ಗಣನೆಗೆ, ಒಳ್ಳೆ ಪಾಯಿಂಟ್ ಅದು. ಈಗ ನಮ್ಮ ತಂಡದ ಪಿಲ್ಲರು ಮಾತಾಡಲಿ. ಏನಪ್ಪ? ಹೌದಾ, ಓಕೆ ಮಾ, ತಗೊಳ್ಳಿ.
ನಾನು ಜಸ್ಟ್ ನನ್ನ ಪಾತ್ರ, ನನ್ನ ಲಾಯರ್ ಪಾತ್ರ ಇದರಲ್ಲಿ ತುಂಬ ಉಡಾಫಿಯಾಗಿ ಮಾತಾಡೋದು, ತುಂಬ ಪ್ರೊಫೆಷನಲಿ ತುಂಬ ಸೀರಿಯಸ್ ಇಲ್ಲದೆ ಇರ್ತಕ್ಕಂಥ ಒಂದು ಕ್ಯಾರೆಕ್ಟರ್. ತುಂಬ ಚೆನ್ನಾಗಿ ಆ- ಆ- ಆ ಕ್ಯಾರೆಕ್ಟರೈಸೇಷನ್ನ ಚೆನ್ನಾಗಿ ಮಾ ಕ್ರಿಯೇಟ್ ಮಾಡಿದ್ದಾರೆ ಕಾರ್ತಿಕ್, ನಾಗೇಶ್ ಕಾರ್ತಿಕ್, ಅಥರ್ವ ಅಥರ್ವ. ಆಮೇಲೆ ಆ, ನಾನು ನಾಣಿ ಸರ್ ಇನ್ವಾಲ್ವ್ಮೆಂಟ್ ಬಗ್ಗೆ ಒಂದೇ ಒಂದು ಮಾತು ಹೇಳ್ತೀನಿ. ಅವರು ಒಂದು ಸೀನಲ್ಲಿ ಕೆಮ್ತಾ ಇದ್ರು ಸರ್. ನಾನು ಮಧ್ಯೆ ಹೋಗಿ ಕೇಳಿದೆ ಅವ್ರಿಗೆ, ಯಾಕೆ ಸರ್ ತುಂಬ ಕೆಮ್ತಾ ಇದ್ದೀರಿ, ಮೈಯಲ್ಲಿ ಹುಷಾರಿಲ್ವಾ ಅಂತ. ಅಲ್ಲ ಸರ್, ಅದು ಅದು ಪಾತ್ರದ ಹಿನ್ನೆಲೆ. ಅವ್ರು ಕೆಮ್ಮಿದ್ರೆ ಆ, ನೀವು ಕತೆ ನೋಡಿದಾಗ ಅರ್ಥ ಆಗತ್ತೆ ಸರ್. ನಿಜವಾಗ್ಲೂ ಡೈಲಾಗ್ ಹೇಳ್ತಾ ಮಧ್ಯಮದಲ್ಲಿ ಕೆಮ್ಮೋದು ಅದು ಇಷ್ಟು ಈಸಿ ಕೆಲಸ ಅಲ್ಲ.
ಒಬ್ಬ ನಟನಾಗಿ ನನಗೆ ನನಗೆ ನಮ್ಮ ನಂಗೆ ತುಂಬ ಕಷ್ಟ. ಎಷ್ಟು ಸಹಜವಾಗಿ, ಎಷ್ಟು ನ್ಯಾಚುರಲ್ ಆಗಿ ಅದನ್ನ ಅಡಾಪ್ಟ್ ಮಾಡಿಕೊಂಡು ಎಷ್ಟು ಸಹಜವಾಗಿದೆ ಅಂದರೆ, ನೀವು ಸಿನಿಮಾ ನೋಡುವಾಗ ಅಷ್ಟು ಎಮೋಷ್ನಲ್ ಆಗಿರುತ್ತೆ. ಒಂಥರ ಈ ಸಂಬಂಧಗಳನ್ನ, ಒಡೆದಿರೋ ಸಂಬಂಧಗಳಿಗೆ ಈ ಸಿನಿಮಾ ಒಂದು ಮೆಡಿಸಿನ್ ಅಂತ ಹೇಳ್ತೀನಿ ಸರ್. ಭಾಳ ಖುಷಿ ಆಗುತ್ತೆ ಇದರಲ್ಲಿ ಒಂದು ಪಾತ್ರ ಮಾಡಿದಾಗೆ. Thank you.
ಒಂದು ಸರ್ ಹೇಳಿದಾಗೆ ಒಂದು ಅಪ್ಪನ ಕುರಿತಂತ ಒಂದು ಹಾಡು, ಜೊತೆಗೆ ಒಂದು ಪ್ರೇಮಿಗಳಿಗೋಸ್ಕರ ಒಂದು ಲವ್ ಸಾಂಗ್ ಎರಡು ಮಾಡಿದ್ದು. ಫಸ್ಟು ಸರ್ ಕತೆ ಎಲ್ಲ ಹೇಳಿದರು. ಅವ್ರು ಹೇಳಿದ ಕತೆ ಹೆಂಗಿತ್ತು ಅಂದರೆ, ಈ ಸದ್ಯಕ್ಕೆ ಹಿಂಗೆ ನಡೀತಾ ಇದೆ ಅಂದರೆ ಇದು ಹೇಳ್ದಂಗೆ ಘಟನೆ ಆಲ್ಮೋಸ್ಟ್ ಸರ್ ನೋಡ್ದಂಗೆ ಆಗಿದೆ ಅನ್ಸುತ್ತೆ. ಎಲ್ಲರೂ ಆಲ್ಮೋಸ್ಟ್ ಕೆಲವೊಂದು ಘಟನೆ ನಾನು ನೋಡಿದ್ದೀನಿ ಈ ಥರ. ಅದನ್ನು ಯಾವ ಥರ ಕಟ್ಕೊಟ್ಬೇಕು ಏನು ಅನ್ನೋ ತುಂಬ ಯೋಚನೆ ಮಾಡ್ತಿದ್ದೆ. ಬಟ್ ಆ ಪಾತ್ರಗಳನ್ನು ಜೀವಿಸ್ತಾ ಈ ಥರ ಒಬ್ಬ ತಂದೆ, ಯಾಕಂದ್ರೆ ನನಗೂ ನಮ್ಮ ತಂದೆಗೂ ಅಂದರೆ ಹಾವು ಮುಂಗ್ಸಿ ಆ್ಯಕ್ಚುಲಿ ಆಲ್ಮೋಸ್ಟ್ ಎಲ್ಲರ ಮನೇಲೂ ಹಂಗೆ ಇರುತ್ತೆ. ಬಟ್ ಏನಪ್ಪ ಅಂತಂದರೆ ಏನೇ ಆ ಒಂದು ಸಿಟ್ಟು ಕೋಪ ಇದ್ದರು ಮಗ ಚೆನ್ನಾಗಿರ್ಬೇಕು, ಮಗ ಉದ್ಧಾರ ಆಗಬೇಕು ಅಂತ. ಯಾಕಂದರೆ ಜಗತ್ತಲ್ಲಿ ಯಾರು ಮಕ್ಕಳು ನಂಬದೇ ಇದ್ರು ಅಂದರೆ ಫ್ರೆಂಡ್ಸು ಗಿನ್ಸು ಯಾರೇ ಇದ್ರು ತಂದೆ ನಂಬೋದು ಅಂದರೆ ತಂದೆ ತಾಯಿ. ಯಾಕಂದರೆ ಇದು ನನ್ನ ವಿಷಯದಲ್ಲಿ ಹಾಗೆ ಇತ್ತು. ಸಿನಿಮಾದಲ್ಲಿ ಏನೋ ಮಾಡಬೇಕು, ಒಂದು ಸಾಹಿತ್ಯ ಅಂತಲೇ ಅಲ್ಲ, ಒಬ್ಬ ಕಲಾವಿದ ಆಗ್ಬಿಟ್ಟು ಏನೋ ಒಂದು ಒಟ್ಟು ಚಿಕ್ಕ ಹೆಸರು ಬಂದರೆ ಸಾಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಇಲ್ಲಿ ಬಂದು ಸುಮಾರು ಒದ್ದಾಟ, ಇಲ್ಲಿ ಕಷ್ಟಪ ಒಂದೊಂದು ರೂಪಾಯಿಗೂ ಕಷ್ಟಪಟ್ಟಾಗ ಗೊತ್ತಾಯಿತು ದ ಜೀವನ ಅಂದರೆ ಏನು ಅಂತ. ಅದಾದಮೇಲೆ ಪುನೀತ್ ಸರ್ದು ಅಂಜನಿ ಪುತ್ರ ಮೊದಲನೇ ಸಾಂಗ್ ಬಂದಿತ್ತು. ಅಂಜನಿ ಪುತ್ರ ಹೆಂಗಿತ್ತಂದ್ರೆ ರೀಲ್ಸ್ ಗಿಲ್ಸ್ ಎಲ್ಲ ಅವಾಗ ನಮ್ಮಪ್ಪ ಫೋನ್ ಮಾಡಿದ್ನಂದ್ರೆ ಮಾಡಿದನ ನಿನ್ನ ಹೆಸ್ರಿಗೆ ಯಾವನ್ ನೋಡ್ತಾರೆ, ಪುನೀತ್ ಸರ್ ಇದ್ದಾರೆ ಅಂತ. ಅಲ್ಲಿ ನಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ತಿಲ್ಲಲ್ಲಪ್ಪ ಅನ್ನೋ ಥರದಲ್ಲಿ. ಸರಿ ಆಯ್ತು, ಅದಾಯ್ತು. ಅದಾದ್ಮೇಲೆ ಮತ್ತೆ ಕೆ ಜಿ ಎಫ್ ಬಂದ್ಬಿಟ್ಟು ಅಂದ್ರೆ ನಾನು ಅವಾಗೊಂದು ಫುಲ್ ಖುಷಿ, ಬಾ ದೊಡ್ಡ ಇದಾಗಿದೆ ಹಂಗೆ ಹಿಂಗೆ ಅಂತ. ಏ ಎಷ್ಟು ಸರ್ ಇರ್ತಾರೆ ಬಿಡು, ನಿನ್ನ ಯಾರು ನೋಡ್ತಾರೆ ಅಂದ್ರೆ ಏನಮ್ಮ ನಾನು ನಂಬಲ್ಲ ಅಂತ. ಬಟ್ ಆಮೇಲೆ ಹೇಳ್ತಿದ್ರು ನಮ್ಮ ಫ್ರೆಂಡ್ಸ್ ಕೇಳಾಗ ಏನು ನಮ್ಮಪ್ಪ ಅಂದಾಗ ಅವ್ರು ಏನು ಕೇಳಿದ್ರೆ ಏನು ಗೊತ್ತಾ, ನನ್ನ ಮಗ ಅಲ್ವಾ ಬರ್ದಿರ್ತಾನೆ ಬಿಡು ಅವನು ಅಂತೇಳಿ. ಅಂದ್ರೆ ಅಷ್ಟೊಂದು ನಂಬಿಕೆ. ಅದಕ್ಕೂ ಇನ್ನೊಂದು ಎಕ್ಸಾಂಪಲ್ ಉದಾಹರಣೆ ಸ್ವಲ್ಪ ಲೇಟ್ ಆಗ್ಬೋದು, ಹೇಳ್ತೀನಿ ಅಷ್ಟೇ ನಮ್ಮ ತಂದೆ ಬಗ್ಗೆ. ಪಿ ಯು ಸಿದಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಗಣಿತ ಎಷ್ಟು ಕಷ್ಟ ಅಂತ. ನಾನು ಜಸ್ಟ್ ಪಾಸ್ ಆದ್ರೆ ಸಾಕಂತ ಯೋಚನೆ ಮಾಡ್ತಿದ್ದವನು ಮೂವತ್ತೈದು ಬರ್ತೀನಿ ಅಂತ ಗ್ಯಾರಂಟಿ ಇಲ್ಲ ಇದುವರೆಗೂ ನನಗೆ. ಬರ್ದಿದ್ದೀನಿ ಅಂತ ಅನ್ಕೊಂಡಿದ್ದೀನಿ, ಬಟ್ ಏನೋ ಗೊತ್ತಿಲ್ಲ, ಮೂವತ್ತೈದು ಬಂದ್ರೆ ಸಾಕು ಅಂತ. ಬಟ್ ಪರ್ಸೆಂಟೇಜ್ ಒಂದು ಸೆವೆಂಟಿ ಬಂದಿತ್ತು ಪಿ ಯು ಸಿ ಸೆಕೆಂಡಲ್ಲಿ. ಅದರಲ್ಲಿ ಎಲ್ಲಿ ಫೇಲ್ ಆಗ್ತೀನಿ ಅಂತ ಭಯ ಇತ್ತು. ಅದು ಒಂದು ಆಗದೇ ಇದ್ರೆ ಸಾಕಪ್ಪ ಅಂತ ಅನ್ಕೊಂಡಿದ್ದೆ. ರಿಸಲ್ಟ್ ನೋಡೋಕ್ಕಂತ ಹೋಗ್ತಿದ್ದೀನಿ, ಆಲ್ರೆಡಿ ನಮ್ಮಪ್ಪ ಎಲ್ರಿಗೂ ಸ್ವೀಟ್ ಕೊಟ್ಬಿಟ್ಟಿದ್ದ. ಅಂದ್ರೆ ನಾನು ಮರ್ಯಾದೆ ತೆಗಿತಿದ್ದನಲ್ಲಪ್ಪ ಅನ್ನೋ ರೇಂಜ್ಗಿತ್ತು. ಬಟ್ ಹೋಗಿ ನೋಡಿದ್ಮೇಲೆ ಗೊತ್ತಾಯ್ತು ಕರೆಕ್ಟಾಗಿ ಮೂವತ್ತೈದು ಬಂದಿತ್ತು ಗಣಿ ಗಣಿತಕ್ಕೆ. ಒಂದು ಖುಷಿ ಆಯ್ತು. ಯಾಕಂದರೆ ನಂಬೋರು ಆ್ಯಕ್ಚುಲಿ ನಂಬಿಕೆ ಅನ್ನೋದು, ಯಾಕಂದರೆ ಆಮೇಲೆ ಸ್ವಾರ್ಥಿ ಇಲ್ಲದ ಜೀವ ಅಂದರೆ ತಂದೆ, ಆಮೇಲೆ ಸ್ವಾವಲಂಬಿ. ಇವತ್ತು ನಾವು ಇಲ್ಲೇ ಇದ್ರು ಎಷ್ಟೇ ಇದ್ರು ಬರ್ರಿಯಪ್ಪ ಇಲ್ಲೇ ಇರೋಣ ನೀನು ಆರಾಮಿರಪ್ಪ, ನಿನ್ನ ಪಾಡಿ ನೀವು ನಾವು ಇರ್ತೀವಿ ಅಂತಂದೇಳಿ ಊರಲ್ಲೇ ಇರ್ತಾರೆ. ಆ ಒಂದು ಹಾರೈಕೆ, ಆ ಒಂದು ಜೀವ, ಎಲ್ಲ ಮಕ್ಕಳ ಮೇಲೂ ಒಂದು ಕನಸು ಎಷ್ಟು ಕಟ್ಟಿರ್ತಾರೋ ಅಷ್ಟೊಂದು ಧೈರ್ಯ ತುಂಬೋರು ಆ ತಂದೆ. ಈ ಸಿನಿಮಾ ಪ್ರತಿಯೊಬ್ಬ ತಂದೆ ಮಗನಿಗೂ ಒಂದು ಬಾಂಧವ್ಯನ ಇನ್ನೂ ಗಟ್ಟಿಗೊಳಿಸುತ್ತೆ. ಸರ್ ಹೇಳಿದ್ರಲ್ಲ ಗ್ಯಾರಂಟಿ, ನಮ್ಮ ಸಿನಿಮಾ ಆ ಬಾಂಧವ್ಯನ ಗ್ಯಾರಂಟಿ ಕೊಡ್ತೀವಿ ಈ ಸಿನಿಮಾ ಮೂಲಕ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ನಮ್ಮ ತಂಡದ ಮೇಲೆ ಇರಲಿ. Sir Prem sir, thank you sir. ಮೊದಲನೇ ಸರಿ ಸರ್ ಜೊತೆ ವರ್ಕ್ ಮಾಡ್ತಾ ಇರೋದು. ಜೊತೆಗೆ Nagesh sir thank you. And ಇಡೀ ತಮ್ಮ ತಂಡಕ್ಕೆ thanks. Akash sir, and Akash sir ಬಗ್ಗೆ ಒಂದು ಮಾತು ಹೇಳಬೇಕು. ಆಲ್ಮೋಸ್ಟ್ ಈಗ ಎರಡು ಮೂರು ಸಿನಿಮಾ ಮಾಡ್ತಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಭರವಸೆಯ ಒಂದು ಸಂಗೀತ ನಿರ್ದೇಶಕರು ಖಂಡಿತ ಖಂಡಿತ ಆಗ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. Good luck sir, thank you sir. ಹೌದು ಸರ್, ಒಂದು ತಂದೆ ಸಿಚುವೇಶನ್ ಬೇಡ ಸರ್, ಕತೆ ನೋಡಿ, ಯಾಕಂದರೆ ಅದು ಕತೆ ಹಿಡಿಯುತ್ತೆ. ನೀವು ಕತೆ ಕೇಳಿದ್ನಾಗ ಪ್ರತಿಯೊಂದನ್ನು ಹೋಲಿಕೆ ಮಾಡ್ಕೊಂಡು ಹೋಗಿದ್ದೀವಿ ಆ್ಯಕ್ಚುಲಿ. ಅಂದರೆ ಒಂದು ತಂದೆ ಮಾತು ಕೇಳ್ಬಿಟ್ಟು ರಾಮ ಹೆಂಗೆ ಕಾಡಿಗೆ ಬಿಟ್ಟು ಹೋದ, ಬೇಡ ಕತೆ ಮತ್ತೆ ಬೇಡ ಸರ್, ಕತೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಹಂಡ್ರೆಡ್ ಪರ್ಸೆಂಟ್ ನಿಮಗೆಲ್ಲ ಇಷ್ಟ ಆಗೇ ಆಗುತ್ತೆ ಅಂತ ಹೇಳಕ್ಕೆ ಪ್ರಯತ್ನ ಮಾಡಿದೆ. Thank you sir.
ದಯವಿಟ್ಟು ಕ್ಷಮಿಸಿ, ಆವಾಗ ಸ್ವಲ್ಪ ಎಮೋಷನಲ್ ಆಗಿದ್ದು ನಿಜ. ಆಗ್ತಾನೆ ಟ್ರೈಲರ್ ನೋಡಿದ್ನ, I connected to my father ಅಷ್ಟೆ. ನನಗೆ ಅಪ್ಪ is my weakness. ಕಷ್ಟ ಆಗುತ್ತೆ, ಸಾರಿ.
ಎಸ್, ಒಂದು ಗ್ರೂಪ್ ಪಿಕ್. ಸೊ appa I love you ಇದು ಕೇವಲ ತಂದೆ ಮಗನ ಕತೆ ಮಾತ್ರ ಅಲ್ಲ, ಮನುಷ್ಯ ಸಂಬಂಧಗಳ ಕತೆ. ಯಾಕೆ ಅಂದ್ರೆ ಇವಾಗ ಗಂಡ ಹೆಂಡತಿ ಜೊತೆಗಿದ್ದಾರೆ ಅಂದ್ರೆ ಅದೊಂದು ಜಾಯಿಂಟ್ ಫ್ಯಾಮಿಲಿ ಅನ್ನೋ ರೇಂಜಿಗೆ ಸಮಾಜ ಬಂದು ತಲುಪಿದೆ. ಸೊ ಈ ನಿಟ್ಟಿನಲ್ಲಿ ಒಂದು ಬ್ಯೂಟಿಫುಲ್ ಆದಂತಹ ಮೆಸೇಜ್ ಅನ್ನ ಈ ತಂಡ ಕೊಡ್ತಿದೆ.
ಇವತ್ತಿನ ಈ ಸಮಾಜಕ್ಕೆ ಸುಮಾರು ಜನ ಟೆಕ್ನಿಷಿಯನ್ಸ್, ಕಲಾವಿದರು ಎಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ತಂಡದ ಪರವಾಗಿ ಧನ್ಯವಾದಗಳು.
Thank you sir. ಅದ್ರ ಜೊತೆಗೆ ತಬಲಾ ನಾಣಿ ಸರ್ ಅವರ ಸಂಭಾಷಣೆ ಅಂತ ಹೇಳಿದ ಕೂಡಲೇ ಯಾವ್ದಾದ್ರೂ ಕ್ಷೇತ್ರವನ್ನ ನಾವು ಭೂಮಿಗೆ ಹೋಲಿಸ್ತೀವಿ ಅಂದ್ರೆ ಅದು ಕೇವಲ ರಂಗ ಮಾತ್ರ. ಈ ನಿಟ್ಟಿನಲ್ಲಿ ರಂಗಭೂಮಿಯಿಂದ ಬಂದಿದ್ದಾರೆ ಅಂದ್ರೆ ಆ ಸಂಭಾಷಣೆಗೆ ಅದರದ್ದೇ ಆದ ತೂಕ ಇರುತ್ತೆ. ಸೊ ಈಗ ಆಲ್ರೆಡಿ ಗೊತ್ತಿದೆ ಅವರ ಉಮಾ ಗೋಲ್ಡ್ ರೀಲ್ ಸಕ್ಕ ಸಖತ್ ವೈರಲ್ ಆಗ್ತಿದೆ. ಸೊ ಒಂದ್ ಡೈಲಾಗ್.